Breaking news, breaking news. ಧರ್ಮಸ್ಥಳದಲ್ಲಿ ಪ್ರತಿಯೊಬ್ಬರೂ ಸಹ ಹುಡುಕುತ್ತಿದ್ದಂತಹ ಮತ್ತು ಕಾಯುತ್ತಿದ್ದಂತಹ ಅಸ್ಥಿ ಪಂಜರ ಕೊನೆಗೂ ಸಿಕ್ಕೇ ಬಿಡ್ತು. ಹೌದು ಸ್ನೇಹಿತರೆ, ಒಂದೇ ಪಾಯಿಂಟ್ನಲ್ಲಿ ಇಲ್ಲಿಯವರೆಗೂ ಕೂಡ ಹನ್ನೆರಡು ಮೂಳೆಗಳು, ಇಬ್ಬರ ಬೇರೆ ಬೇರೆ ವ್ಯಕ್ತಿಗಳ ಅಸ್ಥಿ ಪಂಜರ ಸಿಕ್ಕಿದೆ. ಆ ಎಕ್ಸ್ಕ್ಲೂಸಿವ್ ವಿಡಿಯೋ ನಿಮಗಾಗಿ ನಾವು ನಿಮಗೆ ತೋರಿಸ್ಕೊಡ್ತೀವಿ. ಇನ್ನು ಮೊದಲ ಐದು ಪಾಯಿಂಟ್ನಲ್ಲೂ ಕೂಡ ಅಸ್ಥಿ ಪಂಜರ ಸಿಕ್ಕಿದ್ಯಾ? ಇದರ ಬಗ್ಗೆ ಮಾಧ್ಯಮಗಳಿಗೆ ಎಸ್ I T ತಂಡ ಮುಚ್ಚಿಟ್ಟಿದ್ದು ಯಾಕೆ? ಇನ್ನು ಈ ಅಸ್ಥಿ ಪಂಜರಗಳ ಬಗ್ಗೆ ಪರಿಶೀಲನೆ ನಡೆಸಿ ಎಫ್ ಎಸ್ ಎಲ್ ತಜ್ಞರು ಹೇಳಿರುವ ಶಾಕಿಂಗ್ ಮಾಹಿತಿಯಾದ್ರೂ ಏನು ಅಂತ ಗೊತ್ತಾ? ಈ ರೀತಿ ಅನೇಕ ವಿಚಾರಗಳನ್ನ ಈ ವಿಡಿಯೋದಲ್ಲಿ ನಾವು ನಿಮ್ಗೆ ತಿಳಿಸಿಕೊಡ್ತೀವಿ. ಈ ವಿಡಿಯೋವನ್ನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೂ ಮುನ್ನ ಎಡೆ ಬಿಡದೆ ಸತತ ಮೂರು ದಿನಗಳಿಂದ ಮಳೆ, ಚಳಿ, ಗಾಳಿ ಅಂತ ಕೂಡ ನೋಡದೆ ಅಸ್ಥಿ ಪಂಜರಗಳನ್ನ ಹೊರತೆಗೆದ ಎಸ್ I T ತಂಡಕ್ಕೆ ಒಂದು ಹ್ಯಾಟ್ಸ್ ಆಫ್ ತಿಳಿಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಹಾಗೂ ಪ್ರತಿಯೊಬ್ರು ಕೂಡ ಜೈ ಭೀಮಾ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಕಳೆದ ಮೂರು ನಾಲ್ಕು ದಿನಗಳಿಂದ ಎಸ್ I T ತಂಡವು ನಿರಂತರವಾಗಿ ಭೀಮಾ ತೋರಿಸಿದ ಜಾಗಗಳಲ್ಲಿ ಶೋಧ ಕಾರ್ಯಾಚರಣೆಯನ್ನ ನಡೆಸಿದ್ರು. ಮೊದಲನೇ ದಿನ ಒಂದು ಪಾಯಿಂಟ್, ಎರಡನೇ ದಿನ ನಾಲ್ಕು ಪಾಯಿಂಟ್ಗಳು ಉತ್ಖನನ ಮಾಡಿದ್ರೂ ಸಹ ಯಾವುದೇ ಈ ಐದು ಪಾಯಿಂಟ್ನಲ್ಲೂ ಸಹಿತ ಅಸ್ಥಿ ಪಂಜರಗಳು ಅಥವಾ ಅವಶೇಷಗಳು ಸಿಕ್ಕಿರಲಿಲ್ಲ ಎಂಬ ಸುದ್ದಿ ನ್ಯೂಸ್ ಚಾನೆಲ್ ಮತ್ತು ಮಾಧ್ಯಮಗಳಲ್ಲಿ ಹರಿದಾಡ್ತಿದ್ವು. ಆದರೆ ಇವತ್ತು ಆರನೇ ಪಾಯಿಂಟ್, ಆರನೇ ಸ್ಥಳದಲ್ಲಿ ಮಾಹಿತಿಯ ಪ್ರಕಾರ ಬರೋಬ್ಬರಿ ಹನ್ನೆರಡು ಮೂಳೆಗಳು ಸಿಕ್ಕಿವೆ. ಹೌದು, ಇದು ಕ್ಯಾಮ್ರಾಗಳಲ್ಲಿ ಕೂಡ ಸೆರೆಯಾಗಿದೆ ಮತ್ತು ಎಸ್ I T ತಂಡ ಕೂಡ ಅವಶೇಷಗಳು ಸಿಕ್ಕಿವೆ ಎಂದು ಸ್ಪಷ್ಟತೆಯನ್ನ ಪಡಿಸಿದ್ದಾರೆ. ಇನ್ನು ಎಸ್ I T ತಂಡದವರು ಅಗೆಯೋ ಕೆಲಸವನ್ನ ಇನ್ನು ಎಸ್ I T ತಂಡದವರು ಅಗೆಯೋ ಕೆಲಸವನ್ನ ಅವರು ಮಾರ್ಕ್ ಮಾಡಿರೋ ಹಾಗೆ ಒಂದು, ಎರಡು, ಮೂರು ಅಂತ ಈ ರೀತಿ ನಂಬರ್ ವೈಸ್ ಅಗೆದುಕೊಂಡು ಹೋಗ್ತಿದ್ದಾರೆ. ಇನ್ನು ಭೀಮಾ ಮತ್ತು ಪ್ರತಿಯೊಬ್ರು ಕೂಡ ಕಾಯ್ತಿರೋದೇ ಹದಿಮೂರನೇ ಸಂಖ್ಯೆಯ ಒಂದು ಪಾಯಿಂಟ್ ನಲ್ಲಿ ಏನಿದೆ ಅಂತ. ಆ ಜಾಗಗಳಲ್ಲಿ ರಾಶಿ ರಾಶಿ ಶವಗಳನ್ನ ಹೂತಿಟ್ಟಿದ್ದೇನೆ ಎಂದು ಖುದ್ದು ಭೀಮಾನೇ ಎಸ್ I T ಅವರ ಮುಂದೆ ಸ್ಟೇಟ್ಮೆಂಟ್ ನ ನೀಡಿದ್ದ ಮತ್ತು ಅದನ್ನೇ ಮೊದಲು ತೆಗೀರಿ ಅಂತ ಕೂಡ ಒತ್ತಾಯಿಸಿದ್ದ. ಸೊ ಭೀಮಾ ಎಷ್ಟೇ ಒತ್ತಾಯಿಸಿದ್ರು ಸಹ ಪ್ರಣವ್ ಮೊಹಂತಿ ಅವರು, ಈ ಮುಖ್ಯಸ್ಥರು ಏನಿದ್ದಾರೆ ಎಸ್ I T ತಂಡದ ಮುಖ್ಯಸ್ಥರು, ಅವರು ಏನೇ ಮಾಡಿದ್ರು ಇದಕ್ಕೆ ಒಪ್ಕೊಳ್ಳಿಲ್ಲ. ಯಾಕಂದ್ರೆ ನಾಳೆ ದಿವಸ ನಾವು ನಂಬರ್ ವೈಸ್ ಇದನ್ನ ಅಗಿಲಿಲ್ಲ ಅಂತಂದ್ರೆ ನಾಳೆ ದಿನ ಇದನ್ನ ಕೋರ್ಟ್ನಲ್ಲಿ ಪ್ರೊಡ್ಯೂಸ್ ಮಾಡುವಾಗ ಏನಾದ್ರೂ ಒಂದು ಪ್ರಾಬ್ಲಮ್ ಆಗುತ್ತೆ. ಸೊ ನಾವು ನಂಬರ್ ವೈಸ್ ಅಂದ್ರೆ ಒಂದು, ಎರಡು, ಮೂರು, ನಾಲ್ಕು ಈ ರೀತಿ ಪಾಯಿಂಟ್ ವೈಸೇ ನಾವು ಅಗೆದುಕೊಂಡು ಹೋಗ್ಬೇಕು ಅಂತ ಹೇಳಿ ಪ್ರಣವ್ ಮೊಹಂತಿ ಅವರು ಹೇಳಿದ ಕಾರಣ ಇಲ್ಲಿ ಆರನೇ ಪಾಯಿಂಟ್ನಲ್ಲಿ ಅಗೆಯುವಾಗ ಫಸ್ಟ್ ನಾಲ್ಕು ಅಡಿಯಲ್ಲಿ ಒಂದು ಮೂಳೆ ಸಿಗುತ್ತೆ. ಅದು ಸಿಕ್ಕ ನಂತರನೇ ಇಲ್ಲಿ ಇನ್ನಷ್ಟು ಏನಾದ್ರೂ ಶೋಧ ಕಾರ್ಯಾಚರಣೆ ನಡೆದ್ರೆ ಇನ್ನಷ್ಟು ನಮ್ಗೆ ಅವಶೇಷಗಳು ಅಥವಾ ಇದಕ್ಕೆ ಸಂಬಂಧಪಟ್ಟಂತಹ ಏನಾದ್ರೂ ಸಿಗಬಹುದು ಅಂತ ಹೇಳಿ ಇನ್ನು ಆದಷ್ಟು ಆಳ ಅಗೆದಾಗ ಟೋಟಲ್ ಒಂಬತ್ತು ಅಡಿ ಆಳ ಆಗಿದಾಗ ಮಿಕ್ಕ ಮೂಳೆಗಳು ಸಿಕ್ಕಿವೆ. ಟೋಟಲ್ ಒಟ್ಟು ಹನ್ನೆರಡು ಮೂಳೆಗಳು ಇಲ್ಲಿ ಸಿಕ್ಕಿವೆ. ಇದರಲ್ಲಿ ತಲೆಬುರುಡೆ ಕೂಡ ಇದೆ, ಮತ್ತೆ ಕೈ ಕಾಲುಗಳ ಮೂಳೆಗಳು ಸ್ವಲ್ಪ ಸಿಕ್ಕಿದೆ. ಆದ್ರೆ ಕಂಪ್ಲೀಟ್ ಒಬ್ಬ ಮನುಷ್ಯನಿಗೆ ಸಿಗಬೇಕಾದ ಕಂಪ್ಲೀಟ್ ಎಲ್ಲಾ ಮೂಳೆಗಳು ಸಿಕ್ಕಿಲ್ಲ ಅಂತ ಅಲ್ಲಿರುವ ವೈದ್ಯರು ತಿಳಿಸಿದ್ದಾರೆ. ಮತ್ತು ಇಲ್ಲಿ ಸಿಕ್ಕಿರುವ ಮೂಳೆಗಳು ಒಬ್ಬ ಪುರುಷನಿಗೆ ಸಂಬಂಧಪಟ್ಟದ್ದು ಇರಬಹುದು ಅಂತ ಅವರ ಅಭಿಪ್ರಾಯವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ಈ ಮೂಳೆಯ ಸಾಂದ್ರತೆ ಅಂದ್ರೆ ತುಂಬಾ ಗಟ್ಟಿಯಾಗಿದೆ, ಒಬ್ಬ ಮಹಿಳೆಯ ಮೂಳೆಗಿಂತ ತುಂಬಾ ಗಟ್ಟಿಯಾಗಿದೆ ಅಂತ ಅವರು ಈಗ ಅಭಿಪ್ರಾಯವನ್ನಷ್ಟೇ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಇನ್ನೂ ಅದರ ರಿಪೋರ್ಟ್ ತಯಾರಿ ಆಗಿಲ್ಲ. ಮತ್ತು ಎಷ್ಟೇ ಮಳೆ ಸುರಿದ್ರೂ ಸಹ ಇವರು ಒಂದು ಲಂಚ್ ಬ್ರೇಕ್ನ ಸಹ ತೆಗೆದುಕೊಳ್ಳದೆ ಅಲ್ಲಿಗೆ ಊಟವನ್ನ ತರಿಸಿ ಅಲ್ಲಿ ಕಾರ್ಯಾಚರಣೆಯನ್ನ ಮುಂದುವರಿಸಿದ್ದಾರೆ. ಅಲ್ಲೇ ಊಟವನ್ನ ಮಾಡಿ ಅವರು ಟೈಮ್ ವೇಸ್ಟ್ ಮಾಡದೇ ಇರೋ ರೀತಿ ತುಂಬಾ ದೊಡ್ಡ ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ. ಮತ್ತು ಎಸ್ ಐ ಟಿ ತಂಡಕ್ಕೆ ಬಹಳ ದೊಡ್ಡ ಸವಾಲು ಅಂತಾನೆ ಹೇಳ್ಬೋದು, ಬಹಳ ದೊಡ್ಡ ತಿರುವು ಸಿಕ್ಕಿದೆ ಈ ಒಂದು ಧರ್ಮಸ್ಥಳ ಫೈಲ್ಸ್ಗೆ ಅಂತಾನೆ ಹೇಳ್ಬಹುದು. ಹಾಗೆ ಈ ಕಾರ್ಯಾಚರಣೆ ಮುಂದುವರಿದಾಗ ಅಲ್ಲಿ ಒಂದು ಹಸಿರು ಬಣ್ಣದ ಬಟ್ಟೆಯನ್ನ ಸುತ್ತ ಕಟ್ಟಿ ಅಲ್ಲಿ ಕಾರ್ಯಾಚರಣೆಯನ್ನ ಮುಂದುವರಿಸಿದ್ರು. ಇದನ್ನ ಮಾಧ್ಯಮಗಳಿಗೆ ಯಾವುದೇ ರೀತಿಯಾದಂತಹ ಮಾಹಿತಿಯನ್ನ ಕೊಡದೆ, ಯಾಕಂದ್ರೆ ಈ ಒಂದು ಸಾಕ್ಷಿ ನಾಶ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಎಸ್ ಐ ಟಿ ಅವರು ಇದನ್ನ ಕಾನ್ಫಿಡೆನ್ಷಿಯಲ್ ಆಗಿ ಅವರೇ ಒಂದು ವಿಡಿಯೋ ರೆಕಾರ್ಡಿಂಗ್ ನ ಮಾಡಿಕೊಂಡು ಅಲ್ಲಿ ಕಾರ್ಯಾಚರಣೆಯನ್ನ ಮುಂದುವರಿಸುತ್ತಾ ಮತ್ತೆ ಎಲ್ಲಾ ರಿಪೋರ್ಟ್ಸ್ಗಳನ್ನ ಒಂದು ಲ್ಯಾಪ್ಟಾಪ್ನಲ್ಲಿ ಅವರು ಅಪ್ಡೇಟ್ ಮಾಡಿಕೊಂಡು ಪ್ರತಿಯೊಂದು ಅಲ್ಲಿ ಸಿಕ್ಕ ಅವಶೇಷಗಳನ್ನ ಕಲೆಕ್ಟ್ ಮಾಡಿ ಸ್ಯಾಂಪಲ್ಗಳನ್ನು ಸಹಿತ ಅಲ್ಲಿ ಎಫ್ ಎಸ್ ಎಲ್ಗೋಸ್ಕರ ಆ ತಂಡಕ್ಕೆ ಒಂದು ರವಾನೆಯನ್ನ ಮಾಡಿ ಮತ್ತೆ ಅಲ್ಲಿರುವ ಮೂಳೆ ಎಲ್ಲವನ್ನ ಕಲೆಕ್ಟ್ ಮಾಡಿ ಸೊ ಅದಕ್ಕೆ ರಿಪೋರ್ಟ್ ತಯಾರು ಮಾಡೋದಕ್ಕೋಸ್ಕರ ಎಫ್ ಎಸ್ ಎಲ್ ಅವ್ರಿಗೆ ಇದನ್ನ ಕಳಿಸ್ಕೊಟ್ಟಿದ್ದಾರೆ. ಮತ್ತು ಇವತ್ತು ನಡೆದ ಕಾರ್ಯಾಚರಣೆಯಲ್ಲಿ ಯಾವುದೇ ರೀತಿಯ ಯಂತ್ರವನ್ನ ಬಳಸಲಿಲ್ಲ. ಹಿಟಾಚಿ ಅಂದ್ರೆ ಜೆ ಸಿ ಬಿಯನ್ನ ಅವರು ಬಳಸಲಿಲ್ಲ. ಯಾಕಂದ್ರೆ ಅಲ್ಲಿ ಒಂದು ಮೂಳೆ ಸಿಕ್ಕಿದ ನಂತರ ಅವರು ಒಂದು ತೀರ್ಮಾನಕ್ಕೆ ಬರ್ತಾರೆ. ಏನಪ್ಪಾ ಅಂತಂದ್ರೆ ಯಾವ್ದಾದ್ರು ಯಂತ್ರಗಳ ಮುಖಾಂತರ ಅಲ್ಲಿ ಅಗಿಯೋದಕ್ಕೆ ಶುರು ಮಾಡಿದ್ರೆ ಆ ಒಂದು ಅವಶೇಷಗಳಿಗೆ ಪೆಟ್ಟಾದ್ರೆ ಕಾಸ್ ಆಫ್ ಡೆತ್ನ ಕಂಡುಹಿಡಿಯೋದಕ್ಕೆ ತುಂಬಾನೇ ಕಷ್ಟ ಆಗುತ್ತೆ ಅಂತ ಹೇಳ್ತಿದ್ರು. ಆ ಒಂದು ಕಾರಣದಿಂದ ಬರೀ ಕಾರ್ಯಾಚರಣೆಗೆ ಉಪಯೋಗಿಸ್ಕೊಂಡಿದ್ದು ಯಾರನ್ನ ಅಂತಂದ್ರೆ ಅಲ್ಲಿನ ಕೂಲಿ ಕಾರ್ಮಿಕರನ್ನ. ಹೌದು, ಕೂಲಿ ಕಾರ್ಮಿಕರನ್ನೇ ಜಾಸ್ತಿ ಜನ ಬಂದು ಅಲ್ಲಿ ಆ ಅಸ್ಥಿ ಪಂಜರವನ್ನ ಕಂಪ್ಲೀಟ್ ಆಗಿ ಕಲೆಕ್ಟ್ ಮಾಡಿ ಎಫ್ ಎಸ್ ಎಲ್ ರಿಪೋರ್ಟ್ಗೋಸ್ಕರ ಕಾಯ್ತಾ ಇದ್ದಾರೆ. ಸೊ ಸತತವಾಗಿ ಮೂರು ದಿನಗಳ ಕಾರ್ಯಾಚರಣೆಯ ನಂತರ ಇವರ ಒಂದು ಕಷ್ಟಕ್ಕೆ ಪ್ರತಿಫಲ ದೊರಕಿದೆ ಅಂತಾನೆ ಹೇಳಬಹುದು. ಆದ್ರೆ ಇಲ್ಲಿಗೆ ನಾವು ಕನ್ಕ್ಲೂಷನ್ಗೆ ಬರೋದಕ್ಕೆ ಆಗೋದಿಲ್ಲ. ಅಲ್ಲಿಯ ಸ್ಥಳೀಯರು ಹೇಳೋ ಪ್ರಕಾರ ಮತ್ತು ಅಲ್ಲಿನ ಗ್ರಾಮ ಪಂಚಾಯತಿ ಅವರು ಹೇಳೋ ಪ್ರಕಾರ, ಹೌದು, ಆ ಕಾಲದಲ್ಲಿ ಸ್ಮಶಾನ ಅಲ್ಲಿ ಇರ್ಲಿಲ್ಲ, ಅದಕ್ಕೋಸ್ಕರ ಅವರು ಅಲ್ಲಿಯೇ ಹೂತಾಕಿದ್ದಾರೆ. ಮತ್ತು ಅಲ್ಲಿ ನದಿ ತೀರದಲ್ಲಿ ಯಾಕೆ ಹೂತಾಕಿರ್ತಾರೆ ಅಂತಂದ್ರೆ ಅಲ್ಲಿ ಪೂಜೆ ಪುನಸ್ಕಾರಗಳನ್ನ ಮಾಡಿ ತರ್ಪಣ ಬಿಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಅಲ್ಲೇ ಮಾಡಿದ್ದು ಉಂಟು ಅಂತ ಅಲ್ಲಿನ ಸ್ಥಳೀಯರು ಹೇಳ್ತಿದ್ದಾರೆ. ಮತ್ತೆ ಗ್ರಾಮ ಪಂಚಾಯತಿಯವರು ನಮ್ಮ ಹತ್ರ ನಾವು ಮಾಡಿರುವಂತಹ ಎಲ್ಲಾ ಶವಗಳ ಒಂದು ಊತ್ ಹಾಕಿರುವಂತಹ ಎಲ್ಲಾ ದಾಖಲೆಗಳು ನಮ್ಮ ಹತ್ರ ಇದೆ, ನೀವು ಏನನ್ನ ಬೇಕಾದ್ರೂ ಟೆಸ್ಟ್ ಮಾಡ್ಬೋದು ಅಂತ ಅವರು ಖಡಾಖಂಡಿತವಾಗಿ ಬಹಳ ಕಾನ್ಫಿಡೆಂಟ್ ಆಗಿ ಉತ್ತರವನ್ನ ಕೊಡ್ತಾ ಇದ್ದಾರೆ. ಸೊ ಇಲ್ಲಿಗೆ ನಾವು ಕನ್ಕ್ಲೂಷನ್ಗೆ ಬರೋಕ್ಕಾಗೋದಿಲ್ಲ, ಯಾರನ್ನು ನಾವು ಆರೋಪಿ ಅಂತ ತೀರ್ಮಾನ ಮಾಡೋಕ್ಕಾಗೋದಿಲ್ಲ. ಇನ್ನು ಇದನ್ನ ಎಫ್ ಎಸ್ ಎಲ್ ರಿಪೋರ್ಟ್ ಬರಬೇಕು, ನಂತರ ಡಿ ಎನ್ ಎ ಮ್ಯಾಚಿಂಗ್ ಆಗಬೇಕು, ಆಮೇಲೆ ದಾಖಲಾತಿಗಳನ್ನ ಪರಿಶೀಲನೆ ಮಾಡಬೇಕು. ಅಕಸ್ಮಾತ್ ಪಂಚಾಯತಿ ಅವರು ಹೇಳಿದ ಹಾಗೆ ಇದಕ್ಕೂ ಅದಕ್ಕೂ ಮ್ಯಾಚ್ ಆಗಿ ಅವರು ಒಂದು ರಿಪೋರ್ಟ್ ಕರೆಕ್ಟ್ ಆಗಿದ್ರೆ ಅವರ ಮೇಲೆ ನಾವು ಯಾವುದೇ ರೀತಿ ಆರೋಪ ಮಾಡೋದಕ್ಕಾಗೋದಿಲ್ಲ. ಆದ್ರೆ ಇದು ಫಾರೆಸ್ಟ್ಗೆ ಸೇರಿದ್ದ ಜಾಗ ಆಗಿದ್ರೆ ಇಲ್ಲಿ ಯಾಕೆ ಹೂತಾಕಿದ್ರು? ಯಾಕಂದ್ರೆ ಪಂಚಾಯತಿ ಅವರು ಏನೇ ಹೂತ್ ಹಾಕಿದ್ರು ಸಹಿತ ಅವರ ಒಂದು ವ್ಯಾಪ್ತಿಗೆ ಬರುವಂತ ಪ್ರದೇಶದಲ್ಲಿ ಮಾತ್ರ ಅವರು ಊತ್ ಹಾಕ್ಬೇಕಾಗತ್ತೆ. ಆದ್ರೆ ಇದು ಒಂದು ಪ್ರಶ್ನೆಯಾಗಿ ಉಳ್ಕೊಳ್ಳುತ್ತೆ. ಸೊ ಎಲ್ಲವನ್ನ ನಾವು ಕಾದು ನೋಡ್ಲೇಬೇಕು, ಈಗಲೇ ಕನ್ಕ್ಲೂಷನ್ಗೆ ಬರೋಕ್ಕಾಗೋದಿಲ್ಲ ಅಂತ ಅಲ್ಲಿನ ಹಿರಿಯ ಅಧಿಕಾರಿಗಳು ಕೂಡ ಅವರ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದಾರೆ. ಸೊ ಇದ್ರ ಮಧ್ಯೆ ಪ್ರಣಬ್ ಮೊಹಂತಿ ಅವರು ನಿನ್ನೆ ಕೂಡ ಬಂದು ನಾಲ್ಕನೇ ಸೈಟ್ನ ಒಂದು ಸ್ಥಳದಲ್ಲಿ ಅಲ್ಲಿ ಉತ್ಖನನ ನಡೆಯುವಾಗ ಅಲ್ಲೇ ನಿಂತಿದ್ರು. ಅವರ ಸಮ್ಮುಖದಲ್ಲೇ ಎಲ್ಲವೂ ಆಯ್ತು. ಆದ್ರೆ ಅಲ್ಲೂ ಕೂಡ ಏನು ಸಿಗ್ಲಿಲ್ಲ ಅಂತಾನೆ ಅವ್ರು ಹೇಳಿದ್ರು. ಅದ್ರ ಬಗ್ಗೆನೂ ಏನೂ ಕ್ಲಾರಿಟಿ ಕೊಡ್ತಾ ಇಲ್ಲ, ಮಾಧ್ಯಮಗಳಿಗೆ ಏನೂ ಒಂದು ವಿಚಾರಗಳನ್ನ ಅವರು ತಿಳಿಸ್ತಾ ಇಲ್ಲ. ಯಾಕೆ ಅಂದ್ರೆ ಇದೆಲ್ಲ ಸೀಕ್ರೆಟ್ ಆಗಿಟ್ಟು, ಕಾನ್ಫಿಡೆನ್ಷಿಯಲ್ ಆಗಿಟ್ಟು ಎಲ್ಲವನ್ನ ಕೋರ್ಟ್ನಲ್ಲಿ ಪ್ರೊಡ್ಯೂಸ್ ಮಾಡೋಣ, ಆ ನಂತರ ಇದಕ್ಕೆ ಯಾವುದು ಹಾನಿ ಆಗ್ಬಾರ್ದು ಅನ್ನೋ ಉದ್ದೇಶ ಇರ್ಬೋದು ಅಷ್ಟೇ. ಆದ್ರೆ ಇವತ್ತು ಮತ್ತೆ ಒಂದು ನ್ಯೂಸ್ ಪೇಪರ್ನ ಪ್ರಕಟಣೆಯ ಪ್ರಕಾರ ಅದು ಸುಜಾತಾ ಭಟ್ರವರು ಏನಿದ್ದಾರೆ, ಅವರ ಪರ ವಕೀಲರು ಏನಿದ್ದಾರೆ ಮಂಜುನಾಥ್ ರವರು, ಅವರು ಏನಂತ ಸ್ಪಷ್ಟಪಡಿಸಿದ್ದಾರೆ ಅಂತಂದ್ರೆ ಸೈಟ್ ನಂಬರ್ ಒಂದರಲ್ಲಿ ಎರಡು ಬಾಡಿ, ಸೈಟ್ ನಂಬರ್ ಟೂ ನಲ್ಲಿ ಎರಡು ಬಾಡಿ, ಸೈಟ್ ನಂಬರ್ ತ್ರೀ ನಲ್ಲಿ ಎರಡು ಬಾಡಿ, ಸೈಟ್ ನಂಬರ್ ಫೋರ್ ಮತ್ತು ಫೈವ್ ಅಲ್ಲಿ ಆರು ಬಾಡಿಗಳು, ಮತ್ತೆ site number six seven eight ಅಲ್ಲಿ ಎಂಟು ಬಾಡಿಗಳು. ಈ ರೀತಿ ತುಂಬಾ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅದ್ರ ಬಗ್ಗೆನೂ ಏನೂ ನಮ್ಗೆ ಅರ್ಥ ಆಗ್ತಾ ಇಲ್ಲ, ಏನೂ ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಇಲ್ಲ. ಸೊ ಇದೆಲ್ಲದರ ಮಧ್ಯೆ ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಚರ್ಚೆಗಳು ನಡೀತಾ ಇದೆ. ನಿಮ್ಗೆಲ್ಲ ಗೊತ್ತೇ ಇರುತ್ತೆ, ನಾವು ನೀವೆಲ್ಲ ನೋಡೇ ಇರ್ತೀವಿ. ಹೋರಾಟ ಮಾಡಿದ್ರಿಂದ ತಾನೇ ಎಸ್ ಐ ಟಿನ ರಚನೆ ಮಾಡಲಾಯಿತು. ಈಗ ಹೋರಾಟ ಮಾಡಿದವರೇನೆ ಸಾಕಷ್ಟು ಊಹಾಪೋಹಗಳಿಗೆ ಎಡೆ ಮಾಡ್ಕೊಡ್ತಾ ಇದ್ದಾರೆ. ಅಂದ್ರೆ ನಾನು ಅವ್ರು ಹೇಳ್ತಾ ಇರೋದು ಸರಿ ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಎಲ್ಲರೂ ಏನಂತ ಕಮೆಂಟ್ಸ್ ಮಾಡ್ತಾ ಇದ್ದಾರೆ ಅಂದ್ರೆ ಎಸ್ ಐ ಟಿಯಲ್ಲಿ ಏನಾದ್ರೂ ನಡೀತಾ ಇದೆಯಾ, ಷಡ್ಯಂತ್ರ ನಡೀತಾ ಇದೆಯಾ, ಪ್ರಣಬ್ ಮೊಹಂತಿ ಅವ್ರನ್ನ ಯಾಕೆ ಒಂದು ಕೇಂದ್ರದ ಒಂದು ಕಾರ್ಯಕ್ಕೆ ಅಥವಾ ಕೆಲಸಕ್ಕೆ ಇವ್ರನ್ನ ನಿಯೋಜಿಸಲಾಯಿತು ಸಡನ್ ಆಗಿ? ಯಾಕಂದ್ರೆ ಮೂವತ್ತೈದು ಜನರನ್ನ ಒಳ್ಳೆ ಎಫಿಷಿಯಂಟ್ ಆಫೀಸರ್ಸ್ನ ಅಲ್ಲಿ ಸೆಲೆಕ್ಟ್ ಮಾಡಲಾಗಿತ್ತು. ಅದರಲ್ಲಿ ಪ್ರಣಬ್ ಮೊಹಂತಿ ಅವರ ಹೆಸರು ಕೂಡ ಬಂದಿದೆ. ಇದೊಂದು ಕೋಇನ್ಸಿಡೆನ್ಸ್ ಅಂತಾನು ಹೇಳ್ಬೋದು, ಅಥವಾ ಇದೇ ರೀತಿ ಷಡ್ಯಂತ್ರನೂ ಅಂತಾನೂ ಹೇಳಕ್ ಆಗೋದಿಲ್ಲ. ಯಾಕಂದ್ರೆ ನಾವ್ ಏನು ಪ್ರೂಫ್ಸ್ ಇಲ್ಲ, ಇಲ್ದಲೆ ನಾವೇನು ಮಾತಾಡೋಕ್ಕಾಗಲ್ಲ, ಏನು ಕ್ಲಾರಿಟಿ ಇಲ್ಲ ಅಂತ ಅಷ್ಟೇ ಹೇಳ್ಬೋದು ವಿನಃ ಬೇರೆ ಏನು ನಾವು ಹೇಳೋದಕ್ಕಾಗೋದಿಲ್ಲ. So at the same time ಅವರು ಕೇಂದ್ರಕ್ಕೆ ಹೋದ್ರೂ ಇಲ್ಲಿ ಎಸ್ ಐ ಟಿ ಏನಾದರೂ ಮುಂದುವರ್ಸ್ಬೋದು ಅಂತಿದ್ರೆ ಖಂಡಿತವಾಗ್ಲೂ ಮುಂದುವರಿಸ್ತಾರೆ. ಇಲ್ಲ ಅಂತಂದ್ರೆ ಅವ್ರೇನಾದ್ರೂ ಅಲ್ಲೇ ಕೆಲಸವನ್ನ ಮುಂದುವರಿಸಬೇಕು ಅಂತಿದ್ರೆ ಕೇಂದ್ರದಲ್ಲಿ, ರಾಜ್ಯದಲ್ಲಿ ಇವಾಗ ಬೇಕಾಗಿರೋ ಎಸ್ ಐ ಟಿಗೆ ಇನ್ನೊಬ್ಬ ಮುಖ್ಯಸ್ಥರನ್ನ ನಾವು ರೆಡಿ ಮಾಡ್ತೀವಿ ಅಂತ ಹೋಮ್ ಮಿನಿಸ್ಟರ್ ಅವರು ಕೂಡ ತಿಳಿಸಿದ್ದಾರೆ. ಅದು ಕೂಡ ನಿಮ್ಗೆಲ್ಲ ಗೊತ್ತಿರೋ ವಿಷಯನೇ. ಇದರ ಮಧ್ಯದಲ್ಲಿ ಈ ಒಂದು ಪ್ಯಾನ್ ಕಾರ್ಡ್ ಸಿಕ್ಕಿತ್ತಲ್ವಾ, ಲಕ್ಷ್ಮಿ ಅನ್ನುವವರ ಎ ಟಿ ಎಂ ಕಾರ್ಡ್ ಮತ್ತು ಅದರ ಜೊತೆಗೆ ಒಬ್ಬ ಪುರುಷನ ಪ್ಯಾನ್ ಕಾರ್ಡ್ ಏನ್ ಸಿಕ್ಕಿತ್ತು, ಆ ಪ್ಯಾನ್ ಕಾರ್ಡ್ನ ಮಾಹಿತಿ ಕೂಡ ಲಭ್ಯವಾಗಿದೆ. ಆ ಪ್ಯಾನ್ ಕಾರ್ಡ್ ಬಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಾರ್ಚ್ ತಿಂಗಳಲ್ಲಿ ಒಬ್ಬ ವ್ಯಕ್ತಿ ಜಾಂಡೀಸ್ನಿಂದ ಮೃತಪಟ್ಟಿದ್ರಂತೆ. ಸೊ ಅವರ ಸಂಬಂಧಿತ ಪ್ಯಾನ್ ಕಾರ್ಡ್ ಅದು ಅಂತ ಮಾಹಿತಿ ತಿಳಿದು ಬಂದಿದೆ. ಅದ್ರ ಬಗ್ಗೆ ಅವರ ಕುಟುಂಬಸ್ಥರ ಹತ್ರ ಕೂಡ ವಿಚಾರಿಸಿದಾಗ ಅವರು ಕೂಡ ಹೇಳ್ತಿರೋದು ಹೌದು, ಅವರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಾರ್ಚ್ ತಿಂಗಳಿನಲ್ಲಿ ತೀರ್ ಹೋದ್ರು, ಅವರಿಗೆ ಸಂಬಂಧಪಟ್ಟಂತಹ ಪ್ಯಾನ್ ಕಾರ್ಡ್ ಅದು ಅಂತ ಕೂಡ ಸ್ಪಷ್ಟನೆ ಆಗಿದೆ.
ಹಾಗೆ ಇದ್ರ ಮಧ್ಯೆ ಅಲ್ಲಿನ ಗ್ರಾಮ ಪಂಚಾಯಿತಿಯವರ ಉಪಾಧ್ಯಕ್ಷರು ಏನ್ ಹೇಳ್ತಿದ್ದಾರೆ ಅಂದ್ರೆ, ಈ ವ್ಯಕ್ತಿ ಭೀಮಾ ಅನ್ನುವ ವ್ಯಕ್ತಿ ಯಾರಂತ ನಮ್ಗೆ ಆಲ್ರೆಡಿ ತಿಳಿದು ಬಂದಿದೆ, ಇವನನ್ನ ನಾವು ಆಲ್ರೆಡಿ ನೋಡಿದೀವಿ, ಇವ್ನು ಯಾರು ಅಂತಾನೂ ನಮಗೆ ಗೊತ್ತು, ಇವನನ್ನ ಯಾಕೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೆಲಸದಿಂದ ಆಚೆ ಹಾಕಿದ್ವಿ ಅನ್ನೋ ಕಾರಣನೂ ಇದೆ. ಯಾಕಂದ್ರೆ ಅಲ್ಲಿ ನಡೀತಿದ್ದಂತಹ ಒಂದು ಶವ ಸಂಸ್ಕಾರದ ಟೈಮ್ನಲ್ಲಿ ಯಾವುದು ದಾಖಲಾತಿಗಳ ಸಮೇತ ನಾವು ಮಾಡಿದೀವೋ ಆ ಟೈಮ್ನಲ್ಲಿ ಇವನು ಬಂದು ಅದನ್ನ ಊತ್ ಹಾಕಿದುಂಟು. ಆ ಟೈಮ್ನಲ್ಲಿ ಅದ್ರ ಮೇಲಿದ್ದಂತಹ ಚಿನ್ನಾಭರಣಗಳನ್ನ ಇವನೇ ಕದ್ದು ಅದನ್ನ ಮಾರಾಟ ಮಾಡ್ತಿದ್ದ, ಅದೆಲ್ಲ ತಿಳಿದು ಬಂದು ಇವನನ್ನ ಕೆಲಸದಿಂದ ನಾವು ತೆಗೆದಾಕಿದ್ವಿ. ಅದು ನಮ್ಮ ಎಲ್ಲ ಸ್ಥಳೀಯರಿಗೂ ಗೊತ್ತು, ಆಲ್ಮೋಸ್ಟ್ ಎಲ್ಲರಿಗೂ ಇಲ್ಲಿ ಗೊತ್ತಾಗ್ಬಿಟ್ಟಿದೆ ಅವ್ನು ಯಾರಂತ. ನೀವೇನ್ ಹೇಳದೆ ಹೋದ್ರೂ ನಮ್ಗೆ ಅವ್ನು ಯಾರನ್ನೋದು ಬಹಳ ಸ್ಪಷ್ಟವಾಗಿ ಅರ್ಥವಾಗಿದೆ. ಆದ್ರೆ ಅವ್ನು ಈ ರೀತಿ ಯಾಕೆ ಬ್ಲೇಮ್ ಮಾಡ್ತಾ ಇದ್ದಾನೆ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಇರ್ಲಿ, ನಮ್ಮ ಹತ್ರ ಎಲ್ಲ ದಾಖಲಾತಿಗಳಿದೆ, ನಾವು ಕೂಡ ಕಾನ್ಫಿಡೆಂಟ್ ಆಗಿದ್ದೀವಿ, ನಾವು ಇದನ್ನ ಎದುರಿಸ್ತೀವಿ ಅಂತ ಹೇಳಿ ಮಾಧ್ಯಮಗಳೊಂದಿಗೆ ಅವರ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ಏನೇ ಇರಲಿ, ಆದ್ರೆ ಈ ಒಂದು ಎಸ್ ಐ ಟಿ ತಂಡದ ಒಂದು ಶೋಧ ಕಾರ್ಯಾಚರಣೆ ಮಾಡಿರೋದ್ರಿಂದ ಚಳಿ, ಗಾಳಿ, ಮಳೆ ಅಂತ ಕೂಡ ನೋಡದೆ ಅವರು ಮೂರು ದಿನಗಳಿಂದ ಪಟ್ಟ ಎಲ್ಲಾ ಕಷ್ಟಗಳಿಗೂ ಒಂದು ದೊಡ್ಡ ತಿರುವು ಸಿಕ್ಕಿದೆ, ಒಂದು ತೆರೆ ಬಿದ್ದಿದೆ. ಸೊ ಇನ್ನು ನಾವು ಕನ್ಕ್ಲೂಷನ್ಗೆ ಬರೋಕ್ಕಾಗೋದಿಲ್ಲ, ಆದ್ರೂ ಸಹಿತ ಅಲ್ಲಿ ಅಸ್ಥಿ ಪಂಜರಗಳು ಸಿಕ್ಕಿದೆ. ಈಗ ಅದರ ಒಂದು ಕಂಪ್ಲೀಟ್ ಮಾಹಿತಿ ರಿಪೋರ್ಟ್ ಬಂದ ಮೇಲೆ ಇದರ ಸತ್ಯ ಅಸತ್ಯತೆಗಳು ನಮಗೆ ತಿಳಿಯೋದು ಬರುತ್ತೆ. ಅಲ್ಲಿ ತನಕ ನಾವು ಕಾದ್ ನೋಡ್ಲೇಬೇಕು. ಸೊ ಅಲ್ಲಿ ತನಕ ನಾವು ಯಾವುದೇ ಕನ್ಕ್ಲೂಷನ್ಗೆ ಅಥವಾ ಯಾರನ್ನೂ ಆರೋಪಿ ಅಂತ ನಾವು ಬ್ಲೇಮ್ ಮಾಡೋದಕ್ಕಾಗೋದಿಲ್ಲ, ಅಥವಾ ಇಲ್ಲ ಅಂತಾನೂ ನಾವು ಹೇಳೋದಕ್ಕಾಗೋದಿಲ್ಲ. ಈ ಕಡೆ ಭೀಮಾ ಸತ್ಯನ ಅಥವಾ ಜನರು ಸತ್ಯನ ಅಥವಾ ಅದು ಕೊಲೆನ ಆಪಾದನೆನ ಅಥವಾ ಇನ್ನೊಂದ ಮತ್ತೊಂದ ಪ್ರತಿಯೊಂದಕ್ಕೂ ಇನ್ನೂ ಸ್ವಲ್ಪ ದಿನಗಳಲ್ಲಿ ನಮಗೆ ಕಂಪ್ಲೀಟ್ ಕಾರ್ಯಾಚರಣೆ ಮುಗಿದ ನಂತರವೇ ನಮಗೆ ಒಂದು ಮಾಹಿತಿ ಲಭ್ಯವಾಗುತ್ತೆ. ಅಲ್ಲಿ ತನಕ ನಾವೆಲ್ಲರೂ ಶಾಂತಿಯಿಂದ ಕಾದು ನೋಡಲೇಬೇಕು. ಮತ್ತು ಶ್ರೀ ಮಂಜುನಾಥ ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ ಅನ್ನೋ ನಂಬಿಕೆಯಿಂದ ನಾವೆಲ್ಲ ಕಾಯ್ತಾ ಇದ್ದೀವಿ. ನೀವು ಕೂಡ ಹಾಗೆ ಅಂತ ನಾವು ಭಾವಿಸ್ತಾ ಇದ್ದೀವಿ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಮತ್ತು ಈ ವಿಡಿಯೋವನ್ನು ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.